ಸ್ವಾಮಿಗಳೇ, ದೀಕ್ಷೆ ಅಂದ್ರೆ ಏನು ಅಂತ ಕೆಲವರ ಪ್ರಶ್ನೆ. ನಾವು ಯಾವುದೇ ದೈವದ ಸಂಪೂರ್ಣ ಅನುಗ್ರಹ ಹೊಂದಬೇಕು ಅಂತಂದ್ರೆ ನಾವು ಮೊದಲು ದೀಕ್ಷಿತರಾಗಬೇಕು. ಅದಕ್ಕೆ ಕೆಲವು ಗುರುಗಳು ಹೇಳ್ತಾ ಇರ್ತಾರೆ, ದೀಕ್ಷೆ ಇಲ್ಲದವರಿಗೆ ಅಯ್ಯಪ್ಪ ಸ್ವಾಮಿ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ ಅಂತ. ದೀಕ್ಷೆಯಲ್ಲಿದ್ದವರಿಗೆ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಪುಷ್ಕಲವಾಗಿ ಇರುತ್ತೆ. ದೀಕ್ಷೆ ಅಂದ್ರೆ ಭಗವಂತ ನಮ್ಮನ್ನ ಅನುಗ್ರಹಿಸಬೇಕು, ಅದಕ್ಕೋಸ್ಕರ ನಾವು ಆರಾಧನೆ ಮಾಡುವುದೇ ದೀಕ್ಷೆ. ಈಗ ದೀಕ್ಷೆ ತೆಗೆದುಕೊಂಡ್ರೆ ನಾವು ಬೆಳಗ್ಗಿಂದ ರಾತ್ರಿಯವರೆಗೂ, ಅಂದ್ರೆ ನಾವು ಎಚ್ಚರವಿರುವವರೆಗೂ, ನಿದ್ದೆ ಮಾಡಿದ ಮೇಲೆ ನಮ್ಮ ಮೇಲೆ ನಮಗೆ ಜವಾಬ್ದಾರಿ ಅನ್ನೋದು ಇರೋದಿಲ್ಲ. ಯಾಕೆಂದ್ರೆ ನಮ್ಮ ಕನಸು ಯಾವ ಯಾವ ಕನಸು ಬರುತ್ತೆ ಅಂತ ಕೂಡ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ಎಚ್ಚರವಿದ್ದಷ್ಟೊತ್ತು ನಮ್ಮ ಮನಸ್ಸು, ನಮ್ಮ ಶರೀರ ನಮ್ಮ ಕೈಯಲ್ಲೇ ಇರುತ್ತೆ, ನಮ್ಮ ಅಧೀನದಲ್ಲಿರುತ್ತೆ. ಅದಕ್ಕೆ ಎಚ್ಚರವಿದ್ದಷ್ಟೊತ್ತು ಭಗವನ್ಮಯವಾಗಿ ಜೀವಿಸುವುದೇ ನಿಜವಾದ ದೀಕ್ಷೆ. ಸ್ವಾಮಿಯೇ ಶರಣಮಯ್ಯಪ್ಪ.